ಈ ತೋಳ ಬಂತು ತೋಳ ಕತೆ ಹೇಳ್ತಾ ಇದ್ದೀರಿ. ನಾನು ಇಷ್ಟು ಹೇಳಿದ್ರು ನೀವು ತಾತ್ಸಾರ ಮಾಡ್ತಾ ಇದ್ದೀರಿ. ಒಂದಲ್ಲ ಒಂದು ದಿನ ನಿಜವಾಗ್ಲೂ ಅವಳು ತೋಳ ಆಗಿನೇ ಬರ್ತಾಳೆ.
ಯಾಕಬಿ ಒಂಥರ ಇದೆಯಾ?
ತುಂಬ ಕನ್ಫ್ಯೂಷನ್ಸಲ್ಲಿದೆ, ಕ್ಲಾರಿಟಿನ ಸಿಗ್ತಾ ಇಲ್ಲ.
ಏನು ಕನ್ಫ್ಯೂಷನ್ ಅಭಿ? ನನ್ನ ಹತ್ರ ಹೇಳ್ಕೊ.
ಹಾಸ್ಪಿಟ್ಲಲ್ಲಿ ಮೊದಲು ಸರ್ಜರಿ ಮಾಡಬೇಕು ಅಂತ ಡಾಕ್ಟರ್ ಹೇಳಿದ್ರು, ಆಮೇಲೆ ಸರ್ಜರಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಯಾಕೆ ಹೀಗೆ ಹೇಳಿದ್ರು? ನನ್ನ ಬೆನ್ನ ಹಿಂದೆ ಏನೋ ನಡೀತಾ ಇದೆ ಅನಿಸ್ತಾ ಇದೆ. ಆ ಥರ ಏನೋ ಮಾಡ್ತಾ ಇಲ್ವಲ್ಲ?
ಮಾಡ್ತಿಲ್ಲ ತಾನೇ ಅಂದರೆ ಯಾರ ಮೇಲೆ ಡೌಟ್ ಇದೆ ಅಭಿ?
ಡೌಟ್ ಅಲ್ಲ ಇದು, ನಿನ್ನ ಬಗ್ಗೆನೇ ಕೇಳ್ತಾ ಇದ್ದೀನಿ ಶ್ರಾವಣಿ.
ಅವಳನ್ನ ಅಷ್ಟು ಸುಲಭವಾಗಿ ಸೋಲ್ಸೋಕ್ಕಾಗೋದಿಲ್ಲ.
ಯಾಕಾಗಲ್ಲ? ಯಾಕಾಗಲ್ಲ ಹೇಳಿ?
ಅವಳ ಹತ್ರ ಶಕ್ತಿ ಇದೆ.
ಮನೆ ಮೇಲೆ I T raid ಆಯಿತು. ಕಂಪನಿನಲ್ಲಿ ನನ್ನ ಸೀಟನ್ನ ಕಿತ್ಕೊಂಡು ಅವಳು ಬಂದು ಕೂತಿದ್ದಾಯ್ತು. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಆಪರೇಷನ್ ಮಾಡಿಸ್ತೀನಿ ಅಂತ ನನ್ನನ್ನು ಹೆದರ್ಸಿದ್ದು ಆಯಿತು. ಇನ್ನು ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ ನಿನ್ನ ಮಗಳು? ನೀನು ಈಗಲೇ ಅವಳಿಗೆ ಬುದ್ಧಿ ಹೇಳಲಿಲ್ಲ ಅಂದರೆ ನಾಳೆ ನಿನ್ನ ಮಗಳು ಲದ್ದಿ ತಿನ್ಬೇಕಾಗತ್ತೆ. ಆಮೇಲೆ ನಾಳೆಯಿಂದ ಲೈಫಲ್ಲಿ ತುಂಬ ಸಫರ್ ಮಾಡ್ತಾಳೆ. ಅದಕ್ಕೆ ನಾನು ಹೊಣೆ ಅಲ್ಲ.
ಅಭಿ, ಮಾಮ್, ಯಾರ್ ಬೇಕು ನಿಮಗೆ? ಇಲ್ಲಿಗೆ ಯಾಕೆ ಬಂದಿದ್ದೀರಾ?
ಸಂಯುಕ್ತ ಅನ್ನೋರು ಇದ್ದಾರಾ?
ಸರ್, ಸಂಯುಕ್ತ ಅವರು ನಮ್ಮ ಅತ್ತೆ. ಅವ್ರು ಯಾಕೆ ಬೇಕು ಹೇಳಿ?
ನಾವು ಸಂಯುಕ್ತ ಅವ್ರನ್ನ ಅರೆಸ್ಟ್ ಮಾಡಕ್ ಬಂದಿದ್ದೀವಿ.
ಸರ್, ಸಂಯುಕ್ತ ಅವ್ರನ್ನ ಅರೆಸ್ಟ್ ಮಾಡೋ ಅಂಥದ್ದು ಏನಾಗಿದೆ?
ಸಂಯುಕ್ತ ಅವರೊಬ್ಬ ವ್ಯಕ್ತಿನ ಹೆದರ್ಸಿ ಬೆದರಿಸಿ ಅವ್ರ ಆಸೆನ ಕಬಳಿಸಿರಂತ ಆರೋಪ ಇದೆ.
ನೀವು ಯಾರನ್ನು ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಗೊತ್ತಿಲ್ಲ ಅನ್ಸತ್ತೆ. ಒಳ್ಳೆ ಮಾತಲ್ಲಿ ನನ್ನ ಹೆಂಡ್ತಿನ ಬಿಟ್ಟೋಗಿ, ಇಲ್ಲ ಅಂದ್ರೆ ಸರಿಯಾಗಿ ಅನುಭವಿಸ್ತೀರಾ.
ಏನು ಹೆದರ್ಸ್ತಾ ಇದ್ದೀರಾ? ನಿಮ್ಮ ಡೈಲಾಗೆಲ್ಲ ಕೋರ್ಟ್ ಕಟ್ಕಟಲ್ಲಿ ಹೇಳಿ, ನನ್ನ ಹತ್ರ ಹೇಳಕ್ ಬರಬೇಡಿ. ಈಗೇನಾದ್ರು ತೊಂದರೆ ಕೊಟ್ರೆ ನಿಮ್ಮನ್ನು ಕೂಡ ಜೊತೆ ಕರ್ಕೊಂಡು ಹೋಗ್ಬೇಕಾಗತ್ತೆ.
ಇನ್ಸ್ಪೆಕ್ಟರ್, ನಾನು ಬರೋದಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದ್ನಲ್ಲ.
ರೀ ಪಿ ಸಿ, ಕರ್ಕೊಂಬನ್ರಿ.
ಆ ಗೋವಿಂದ ರಾಜು ಯಾರತ್ತೆ? ಅವನ ಹಿಂದೆ ನಿಂತು ನಿಮ್ಮನ್ನು ಅರೆಸ್ಟ್ ಮಾಡಿಸಿದ್ ಯಾರು ಅಂತ ನಾನು ತಿಳ್ಕೊಬೇಕು. ಆ ಗೋವಿಂದ ರಾಜುನೇ ಬಂದು ಕೇಸ್ನ ವಾಪಸ್ ತಗೋಬೇಕು. ಹಾಗೆ ಮಾಡ್ತೀನಿ. ಯಾವನತ್ತೆ ಅವನು?
ಅಲ್ಲ ಅದಕ್ಕೆ ನೀವು ಮೊದಲೇ ನಮ್ಗೆ ಈ ವಿಷಯನ ಹೇಳ್ಬೇಕಾಗಿತ್ತಲ್ವಾ? ಅಟ್ಲೀಸ್ಟ್ ನಾವು ಅಲ್ಲೇ ಇರ್ತಾ ಇದ್ವಿ. ಆ ಸಂಯುಕ್ತನ ಅರೆಸ್ಟ್ ಮಾಡ್ಕೊಂಡು ಹೋಗೋದನ್ನ ನಾವು ನೋಡ್ಬೋದಿತ್ತು.
ನೆಕ್ಸ್ಟ್ ಟೈಮ್ ಅವಳನ್ನ ಅರೆಸ್ಟ್ ಮಾಡ್ತಾರಲ್ಲ, ಆಗ ಹೇಳ್ತೀನಿ ನಿಮಗೆ.
ಹಾ, ನೆಕ್ಸ್ಟ್ ಟೈಮಾ ಅಂದ್ರೆ?
ಹ್ಞೂ, ಸ್ವಲ್ಪ ದಿನ ಅವಳು ಜೈಲಲ್ಲೇ ಇರ್ತಾಳೆ, ಆಮೇಲೆ ವಾಪಸ್ ಬರ್ತಾಳಲ್ವಾ, ಆಮೇಲೆ ಇನ್ನೊಂದು ಕೇಸಲ್ಲಿ ಸಿಕ್ಕಾಕ್ಸ್ತೀನಿ.